ನಮಸ್ಕಾರ, IGacademy Newsಗೆ ಸುಸ್ವಾಗತ. ನನ್ನ ಹೆಸರು ರೇಖಾ. ಇಂದಿನ ಪ್ರಮುಖ ಸುದ್ದಿಗಳೊಂದಿಗೆ ನಾನು ನಿಮ್ಮೊಂದಿಗೆ ಇದ್ದೇನೆ.
25ರ ಹಾಕಿ ಏಷ್ಯಾ ಕಪ್ ಗೆದ್ದ ಭಾರತ. 2025ರ ಹಾಕಿ ಏಷ್ಯಾ ಕಪ್ ಆವೃತ್ತಿಯಲ್ಲಿ ದಕ್ಷಿಣ ಕೊರಿಯಾವನ್ನ ಸೋಲಿಸುವ ಮೂಲಕ ಭಾರತ ಪುರುಷ ಹಾಕಿ ತಂಡ ನಾಲ್ಕನೇ ಬಾರಿಗೆ ಪ್ರಶಸ್ತಿ ಗೆದ್ದು ಸಂಭ್ರಮಿಸಿದೆ.
ಭಾರತವು ಇತ್ತೀಚೆಗೆ Institute for Economics and Peace ಬಿಡುಗಡೆ ಮಾಡಿದ 2025ರ ಗ್ಲೋಬಲ್ ಪೀಸ್ ಇಂಡೆಕ್ಸ್ನಲ್ಲಿ 115ನೇ ಸ್ಥಾನದಲ್ಲಿದೆ. ಸಬ್ಲೆಂಕಾ ಚಾಂಪಿಯನ್. ಬೆಲರೂಷಿಯನ್ ತಾರೆ ಅಮಾಂಡಾ ವಿರುದ್ಧ ಜಯ ಸಾಧಿಸಿ ಸತತ ಎರಡನೇ ಯುಎಸ್ ಓಪನ್ ಕಿರೀಟವನ್ನ ಗೆದ್ದಿದ್ದಾರೆ. ಏಷ್ಯಾದ ನೊಬೆಲ್ ಪ್ರಶಸ್ತಿ ಎಂದು ಕರೆಯಲ್ಪಡುವ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿಯನ್ನ ಭಾರತೀಯ ಲಾಭೋದ್ದೇಶವಿಲ್ಲದ ಸಂಸ್ಥೆಗೆ ನೀಡಲಾಯಿತು. Foundation to Educate Girls Globally ಸಂಸ್ಥೆಗೆ 2025ನೇ ಸಾಲಿನ ಪ್ರಶಸ್ತಿ. ಈ ಪ್ರಶಸ್ತಿ ಪಡೆದ ಭಾರತದ ಮೊದಲ ಸಂಸ್ಥೆ ಇದಾಗಿದೆ. ಭಾರತ ಮತ್ತು ಥೈಲ್ಯಾಂಡ್ ನಡುವಿನ 2025ರ ಜಂಟಿ ಮಿಲಿಟರಿ ವ್ಯಾಯಾಮ ಮೈತ್ರಿ 4ರ 14ನೇ ಆವೃತ್ತಿಯು ಮೇಘಾಲಯದ ಉಮ್ರೋಯ್ನ ಜಂಟಿ ತರಬೇತಿ ಕೇಂದ್ರದಲ್ಲಿ ನಡೆಯಲಿದೆ. ನಾಳೆ ಇನ್ನಷ್ಟು ಪ್ರಚಲಿತ ವಿದ್ಯಮಾನಗಳೊಂದಿಗೆ ನಿಮ್ಮನ್ನ ಭೇಟಿಯಾಗೋಣ. ಈಗಲೇ IshwarGiri ಪಾಠಶಾಲೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಮತ್ತು ನಮ್ಮ ಇನ್ಸ್ಟಾಗ್ರಾಂ ಖಾತೆಯನ್ನು.